ಪಾರ್ಸಲ್ ಬಂದೈತೆ.
ನಾಳೆ ತಾಂಬೂಲಕ್ಕೆ ಎಲೆ ಅಡಿಕೆ, ಬಾಳೆ. Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನವರಾತ್ರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇವತ್ತು ಬಂದು light blue colour sari wear ಮಾಡಿಕೊಂಡು ದೇವ್ರನ್ನ ಸಿದ್ಧಿದಾತ್ರಿ, ಇವತ್ತು ಪೂಜೆ ಬಂದು ಸಿದ್ಧಿದಾತ್ರಿ ಅಂದ್ಕೊಂಡು ಅರ್ಚನೆ ಮಾಡಿಕೊಂಡು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ನಾವು ನಿನ್ನೆ ಬಂದು ಬಳೆ ಅಲಂಕಾರ ಮಾಡಿದ್ವಿ. ಇವತ್ತು ಬಂದು ಮಂಗಳವಾರ ಅಲ್ವಾ, ತೆಗಿಯೋದು ಬೇಡ ಅಂದ್ಬಿಟ್ಟು ಅದೇ ಬಳೆ ಅಲಂಕಾರಕ್ಕೆ ಹೂವು ಹಾಕಿ ಪೂಜೆ ಮಾಡಿದ್ದೀವಿ. ಇವತ್ತು ಮಂಗಳವಾರ ತೆಗಿಯೋದು ಬೇಡ ಅಂದ್ಬಿಟ್ಟು ಅಷ್ಟೇ ಇವತ್ತು ಪೂಜೆ ಎಲ್ಲ ಮಾಡ್ತಾ ಇದ್ದೀವಿ.
ಇವತ್ತು ಪ್ರಸಾದ ಬಂದು ದೇವ್ರಿಗೆ ಮೊಸರನ್ನ ಹಾಲು ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ. ಇದು ಆರತಿ ಬಂದು ಬೆಲ್ಲದ ಆರತಿ ಮಾಡ್ತಾ ಇದ್ದೀವಿ. ಇಷ್ಟು ರೆಡಿ ಮಾಡ್ಕೊಂಡಿದ್ದೀವಿ. ಪೂಜೆ ಮಾಡಬೇಕು. 9 ಗಂಟೆ ಒಳಗಡೆ ಪೂಜೆ ಮಾಡಿಬಿಡ್ತೀವಿ ಬೆಳಿಗ್ಗೆ ಡೈಲಿ ಅಷ್ಟೇ. ಎಲ್ಲ ಹೂವು ಎಲ್ಲ ಹಾಕಿ ಇನ್ನೇನು ಪೂಜೆ ಮಾಡಬೇಕು, ಮಂಗಳಾರತಿ ಮಾಡಬೇಕು. ನಾಳೆ ಬಂದು ಹಬ್ಬ, ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊಬೇಕು. ಇವತ್ತು ಸಂಜೆ ಮೇಲೆ ಇವತ್ತು ರೆಡಿ ಮಾಡಿಕೊಂಡ್ರೆ ನಾಳೆ ಹಬ್ಬಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊಬೇಕು. ಚೌಡಮ್ಮನ್ಗೂ ಅಷ್ಟೇ ನಾವು.
ನಾನು ಸ್ನಾನ
ತಾತ, ಏನ್ ಸಮಾಚಾರ?
ಚಂದು, ಬೆಲ್ಲದ ಆರತಿ ಮಾಡಿ ಆಚೆ ಇಕ್ವಾ. ಅದು ಇದು ತುಳಸಿ ಗಿಡಕ್ಕೆ ಪೂಜೆ ಎಲ್ಲ ಆಯ್ತು. ಇವತ್ತು ಚೌಡಮ್ಮನ್ಗೆ ಪೂಜೆ ಎಲ್ಲ ಮಾಡಿದ್ದೀವಿ. ಬಳೆ ಅಲಂಕಾರ ಅಲ್ವಾ, ಇವತ್ತು ಮಂಗಳವಾರ ಯಾಕೆ ತೆಗಿಯೋದು ಅಂದ್ಬಿಟ್ಟು ಹೂವು ಹಾಕಿ ಪೂಜೆ ಮಾಡಿದ್ದೀವಿ. ಇಷ್ಟು ದೇವ್ರ ನೈವೇದ್ಯಕ್ಕೆ ಬಂದು ಮೊಸರನ್ನ ಮತ್ತೆ ಹಾಲಿಟ್ಟು ಪೂಜೆ ಮಾಡಿದ್ದೀವಿ. ಇವತ್ತು ಪೂಜೆ ಎಲ್ಲ ಆಯಿತು. ನವರಾತ್ರಿ 9 ದಿವಸದ ಅಲಂಕಾರ ಎಲ್ಲ ಆಯಿತು. ಡೈಲಿ ಒಂದೊಂದು ಅಲಂಕಾರ ಇತ್ತು. ತರಕಾರಿ ಅಲಂಕಾರ ಮಾಡೋಣ ಅನ್ಕೊಂಡಿದ್ವಿ. ಇಲ್ಲ, ಇವತ್ತು ಯಾಕೋ ಬಳೆ ತೆಗಿಯೋಕ್ಕೆ ಮನಸ್ಸು ಬಂದಿಲ್ಲ. ಇವತ್ತು ಮಂಗಳವಾರ ಅಲ್ವಾ, ಅದಕ್ಕೋಸ್ಕರ ಇವತ್ತು ಬಳೆ ಅಲಂಕಾರದ್ರಲ್ಲೇ ನಾವು ಇವತ್ತು ಪೂಜೆ ಮಾಡಿದ್ದೀವಿ. ಯಾರನ್ನ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಫುಲ್ ವಿಡಿಯೋದು ಮೆನ್ಷನ್ ಮಾಡಿದ್ದೀನಿ, ಬೇಕು ಅಂದರೆ ಚೆಕ್ ಮಾಡಿ ನೋಡ್ಬೋದು.
ಇವಾಗ ಪಾರ್ಸಲ್ ಬಂದೈತೆ, ಅನ್ಬಾಕ್ಸಿಂಗ್ ಮಾಡ್ತಾ ಇದೀವಿ. ಸ್ಯಾರೀಸ್ ನೋಡ್ಬೇಕು ಯಾವ ತರ ಬಂದೈತೆ ಕಲೆಕ್ಷನ್ ಅಂದ್ಬಿಟ್ಟು.
ಯಾವ್ಯಾವ ಸ್ಯಾರೀಸ್ ಬಂದೈತೆ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಅದರಲ್ಲಿ ನಾವು ಇವತ್ತು ಸ್ಯಾರೀಸ್ದು ವೀಡಿಯೋಸ್ ಮಾಡ್ತಾಯಿದ್ದೆ. ಸ್ಯಾರೀಸ್ ವೀಡಿಯೋಸ್ ಮಾಡುವಾಗ ಅದೇ ಇದು ಇವತ್ತನೇ ಬಂದಿತ್ತು, ಅದಕ್ಕೆ ನನ್ನ ಮಗಳು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ರು, ನೋಡ್ತಾಯಿದ್ವಿ. ಗೋಲ್ಡ್ ಸ್ಯಾರಿ ಮತ್ತು ಮೆರೂನ್ ಸ್ಯಾರಿ, ಕಾಟನ್ ಸ್ಯಾರಿ ತರಿಸಿದ್ದೀನಿ. ಇದೇ ಬರೋಷ್ಟೊತ್ತಿಗೆ ನನಗೆ 15 ದಿವಸ ಟೈಮ್ ಹಿಡೀತು. ಅಂದರೆ ಈ ಪಾರ್ಸಲ್ ಬರೋದೇ 15 ದಿವಸ ಆಯಿತು, ಇವತ್ತು ಬಂದೈತೆ. ಬೇರೆ ಕಡೆಯಿಂದ ಬರೋದೇ ತುಂಬ ಲೇಟಾಗೋಗುತ್ತೆ ನಮಗೆ. ಇವತ್ತು ಓಪನ್ ಮಾಡಿ ಇದು ಹಂಗೆ ಒಂದು ವಿಡಿಯೋ ಮಾಡ್ತೀನಿ. ಈ ಸ್ಯಾರಿ ಬಂದು ಒಂದೇ ಥರ ಹಾಕಿದ್ರೆ ಯಾರೂ ತೊಗೊಳಲ್ಲ, ಅಂದರೆ ಎಲ್ಲರೂ ಬೇರೆ ಬೇರೆ ಇಷ್ಟಪಡ್ತಾರೆ, ಕಾಟನ್ನು ಬೇರೆ ಬೇರೆ ಸ್ಯಾರೀಸ್ ಇಷ್ಟಪಡ್ತಾರೆ. ನಾನು ಯಾವಾಗೂ ಎಲ್ಲ ಕ್ರೇಪ್ ಸ್ಯಾರೀಸು ಅಪ್ಲೋಡ್ ಮಾಡ್ತಾಯಿದ್ದೆ, ಅದಕ್ಕೆ ಕಾಟನ್ ಸ್ಯಾರಿನೇ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಕಾರೆಲ್ಲ ತೊಳಿತಾವ್ರೆ ಇವಾಗ ನೋಡಿ. ನಾಳೆ ಪೂಜೆಗೆ ಕಾರ್ ತೊಳಿತಾವ್ರೆ ನೋಡಿ, ಗಾಡಿ ನೋಡಿ. ಅಯ್ಯೋ ಶೇಖ, ಗಾಡಿ ತೊಳಿತಾವ್ರೆ ಮತ್ತೆ ಕಾರ್ ತೊಳಿತಾವ್ರೆ ನಾಳೆ ಪೂಜೆಗೆ. ನಾಳೆ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಪ್ರತಿಯೊಂದು ತೊಗೊಂಬಂದವ್ರೆ ನಮ್ಮ ಯಜಮಾನ್ರು. ನಾಳೆ ನಾವು ಶಾಪ್ ಪೂಜೆ, ನಮ್ಮ ಶಾಪ್ ಪೂಜೆ ಎಲ್ಲ ಮಾಡ್ತೀವಿ. ಅದಕ್ಕೋಸ್ಕರ ಇದೆಲ್ಲ ತಂದಿಕ್ಕವ್ರೆ. ಬಾಳೆಹಣ್ಣು, ಹೂವು ಎಲ್ಲ ಸ್ವೀಟ್ಸು ಪ್ರತಿಯೊಂದು ತಂದಿಟ್ಟವ್ರೆ. ಇನ್ನೆಲ್ಲ ರೆಡಿ ಮಾಡಿ ತಾಂಬೂಲಕ್ಕೆ ಹಾಕಿ ಇಡಬೇಕು ತಾಂಬೂಲಕ್ಕೆ. ಮತ್ತು ಬಟ್ಟೆ ಎಲ್ಲ ತಂದಿಟ್ಟಿದ್ದೀವಿ. ಪ್ಯಾಕ್ ಮಾಡಬೇಕು, ಮದುವೆದು ಬಟ್ಟೆ ಪ್ಯಾಕ್ ಮಾಡಬೇಕು. ಎಲ್ಲ ತೊಗೊಂಬಂದು ಇಟ್ಟಿದ್ದೀವಿ, ಪ್ಯಾಕ್ ಮಾಡಿ ಎತ್ತಿಕ್ಬೇಕು. ಮದುವೆ ಬೇರೆ ಐತೆ, ಅದಕ್ಕೋಸ್ಕರ. ಮತ್ತು ಇವಾಗ ಇಲ್ಲಿ ಹೂವು ತೊಗೊಂಬಂದವ್ರೆ, ರೇಷನ್ ತೊಗೊಂಬಂದವ್ರೆ, ಅಂದರೆ ತರಕಾರಿ ಪ್ರತಿಯೊಂದು ಇದೆಲ್ಲ ಫ್ರಿಜ್ಜಲ್ಲಿ ಎತ್ತಿಕ್ಬೇಕು. ಇನ್ನು ಎಷ್ಟು ಕೆಲಸ ಐತೆ ನಮ್ಮ ಮನೇಲಿ, ಸಿಕ್ಕಾಪಟ್ಟೆ ಕೆಲಸ ನೋಡಿ. ಸಾಕಾಯಿತು. ವಿಡಿಯೋ ಮುಗಿಸ್ಕೊಂಡು ಬಂದ್ವಿ, ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡ್ವಿ. ಇವಾಗೆಲ್ಲ ಮಿಕ್ಕಿರೋದು ನಾಳೆ ಹಬ್ಬಕ್ಕೆಲ್ಲ ಪ್ಯಾಕ್ ರೆಡಿ ಮಾಡ್ಕೊಬೇಕು. ಎಲ್ಲ ತಾಂಬೂಲ ಎಲ್ಲ ಪ್ಯಾಕ್ ಮಾಡಿ ಇಡಬೇಕು. ಮಿಕ್ಕಿರೋದೆಲ್ಲ ಇವತ್ತು ರೆಡಿ ಮಾಡಿಕೊಂಡ್ರೆ ನಾಳೆ ಸ್ವಲ್ಪ ಬೇಗ ಆಗುತ್ತೆ ಬೆಳಿಗ್ಗೆ ಪೂಜೆಗೆ. ನನ್ನ ಮಗಳು ಬಿಗ್ ಬಾಸ್ ಲೈವ್ ನೋಡ್ತಾವಳೆ, ಏನಾಗ್ತೈತೆ ಅನ್ನೋದು ಲೈವ್ ನೋಡ್ತಾವಳೆ. ಎಲ್ಲ ನಾಳೆಗೆ ತಾಂಬೂಲಕ್ಕೆ, ನಾಳೆ ತಾಂಬೂಲಕ್ಕೆ ಎಲೆ ಅಡಿಕೆ, ಬಾಳೆಹಣ್ಣು, ಜಾಂಗಿರಿ ತರಿಸಿದ್ದೀವಿ. ಮತ್ತು ಬೂಂದಿ ತೊಗೊಂಬಂದಿದ್ದೀವಿ. ಇಲ್ಲಿ ಬೂಂದಿ ಪ್ಯಾಕಿಂಗ್ ಮಾಡಿಕ್ಕಿದ್ದೀವಿ, ಯಾಕಂದರೆ ನಾಳೆ ಬೆಳಿಗ್ಗೆ ನಮ್ಮನೇಲಿ ಪೂಜೆ ಆದಮೇಲೆ ಬೂಂದಿ ಕೊಡ್ತೀವಿ. ಮತ್ತು ಅಂಗಡಿಗೆ ಅಂದರೆ ಶಾಪಲ್ಲಿ ಪೂಜೆ ಮಾಡಿದ್ರೆ ಇಲ್ಲಿ ಸ್ವೀಟ್ ತೊಗೊಂಬಂದಿಟ್ಟಿದ್ದೀವಿ. ಏನೋ ಸ್ವೀಟು ಇದೆಲ್ಲ ಪ್ಯಾಕ್ ಮಾಡಬೇಕು ನೋಡಿ. ಅಜ್ಜಿ ಆರ್ಡ್ರ್ ಕೊಟ್ಟು ಮಾಡಿಸಿರೋದು ಫ್ರೆಶ್ ಆಗೈತೆ. ಇವಾಗೆಲ್ಲ ಪ್ಯಾಕ್ ಮಾಡ್ತಾ ಇದ್ದೀವಿ. ಇವತ್ತು ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ಎಲ್ಲ ಬೇಗ ರೆಡಿ ಆಗುತ್ತೆ.